ನಮಸ್ಕಾರ ದೊರೆ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಾ ಇದ್ದೀನಿ. ಇವತ್ತು ನಾನು ಇಲ್ಲಿಗೆ ಏನಕ್ಕೆ ಬಂದಿದ್ದೀನಿ ಅಂದ್ರೆ ಒಂದು ಪ್ರಾಡಕ್ಟ್ ರಿವ್ಯೂ ಮಾಡಕ್ಕೆ. ನಿಮ್ಗೆಲ್ಲ ಗೊತ್ತಿರ್ತದೆ, ನೀವೇ ತಮ್ಮನೇಲಿ ನೋಡ್ಕೊಂಡು ಈ ವಿಡಿಯೋ ನೋಡಕ್ ಬಂದಿರ್ತೀರಾ. ನನಗೆ ಆ ಪ್ರಾಡಕ್ಟ್ ಹೇಗ್ ಸಿಕ್ತು, ಅದಕ್ಕೆಲ್ಲ ಏನ್ ಮಾಸ್ಟರ್ ಪ್ಲಾನ್ ನಡೀತು, ಇದೆಲ್ಲ ನಮಗೆ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗುರುಗಳೇ, ಇಂಟ್ರೋ ಹಾಕಿ.
ಎಲೇ ಸಿದ್ಧ, ನೋಡಲೇ ಲೆವಕ್ಕೆ ಬಂದಳಗ. ಅಬಾ ಬಾ ಬಾ ಬಾ, ಏನ್ ಚಂದದಳ್ಳಿ ಅಪ್ಪ.
ಮೊದಲನೇದಾಗಿ ನಾನು, ನಮ್ಮಣ್ಣ, ಅತ್ತಿಗೆ, ಅಪ್ಪ, ಅಮ್ಮ ಎಲ್ಲರೂ ಮೈಸೂರ್ಗೆ ಟ್ರಿಪ್ ಅಂತ ಹೋಗ್ತೀವಿ. ಟ್ರಿಪ್ ಹೋದ್ಮೇಲೆ ಮೈಸೂರಲ್ಲೆಲ್ಲ ಚೆನ್ನಾಗಿರುತ್ತೆ. ಹೀಗೆ ಸುತ್ತಾಡ್ತಾ ಇರ್ಬೇಕಾದ್ರೆ ನಮ್ ಫ್ಯಾಮಿಲಿ ಎಲ್ಲ ಝೂಗ್ ಹೋಗ್ತಾರೆ. ಅಲ್ಲಿ ಝೂ ಹತ್ರ ಕಾರ್ಗೆ ಪಾರ್ಕಿಂಗ್ ಸಿಗಲ್ಲ. ಅದಕ್ಕೆ ನಾನು ನಮ್ಮಣ್ಣ ಏನ್ ಮಾಡ್ತೀವಿ, ಅಲ್ಲಿಂದ ಪ್ಯಾಲೇಸ್ ಗ್ರೌಂಡ್ ಮುಂದಿರೋ ಪಾರ್ಕಿಂಗ್ ಗೆ ಕಾರ್ ಪಾರ್ಕ್ ಮಾಡೋಣ ಅಂತ ಬರ್ತೀವಿ. ಬಂದಾದ್ಮೇಲೆ ಅಲ್ಲೊಬ್ಬ ಸೇಲ್ಸ್ ಮ್ಯಾನ್ ಮೊಬೈಲ್ ಆಕ್ಸೆಸರೀಸ್ ಮತ್ತೆ ಟ್ರೈಪೋಡ್ ಎಲ್ಲ ಸೇಲ್ ಮಾಡ್ತಾ ಇರ್ತಾನೆ. ಆಗ ನಾನು ಹಿಂಗೆ ವಿಚಾರಿಸ್ತೀನಿ, ನಂದು ಯೂಟ್ಯೂಬ್ಗೆ ಕ್ಯಾಮ್ರಾ ಮೌಂಟ್ ಮಾಡೋಕೆ ಒಂದು ಟ್ರೈಪೋಡ್ ಬೇಕಾಗಿರುತ್ತೆ, ಹಣ ಇದು ಎಷ್ಟಿರ್ಬೋದು ಅಂತ ನಾನು ಅವ್ನಿಗೆ ಕೇಳ್ತೀನಿ. ಅವಾಗ ಅವನು five fifty rupees. Yes, agree ಮಾಡ್ತೀನಿ ಇದಕ್ಕೆ, ಯಾಕಂದ್ರೆ ನಾನು ಐನೂರ ಐವತ್ತು ರೂಪಾಯಿ ಕೊಡ್ಬೇಕಾ ಒಂದು ಟ್ರೈಪೋಡ್ಗೆ ಅಂತ ನಾನು ಯೋಚನೆ ಮಾಡಿ ನಾನು ಸ್ವಲ್ಪ ಬಾರ್ಗೇನ್ ಮಾಡೋಕೆ ಸ್ಟಾರ್ಟ್ ಮಾಡೋಣ ಅಂತ ಬಾರ್ಗೇನ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ನಾನು ಅವನಿಗೆ ಫೈನಲ್ ಪ್ರೈಸ್ ಹೇಳ್ತೀನಿ, two hundred to two fifty rupees ಅಲ್ಲಿ ಬಂದ್ರೆ ಮಾತ್ರ ನಾನು ನಿನಗೆ ಕೊಡ್ತೀನಿ ಅಂತ ಹೇಳ್ತೀನಿ. ಅವಾಗ ಅವರು ಸರಿ ಸರ್ ಟೂ ಫಿಫ್ಟಿ ರುಪೀಸ್ ಕೊಟ್ಟು ತಕೊಂಡೋಗಿ ಅಂತ ಹೇಳ್ತಾರೆ. ನಾನು ಅಗ್ರಿ ಆಗ್ತೀನಿ, ನಾನು ಟೂ ಫಿಫ್ಟಿ ರುಪೀಸ್ಗೆ ಓಕೆ ಮಾಡ್ತೀನಿ. ಅವಾಗ ನಮ್ಮ ಅಣ್ಣ ಇಬ್ಬರು ಇನ್ನೂರು ರೂಪಾಯಿ ಇನ್ನೂರ ಐವತ್ತು ರೂಪಾಯಿ ಎಲ್ಲ ಇದಕ್ಕೇನು ಕೊಡ್ತೀಯ, ಹತ್ತು ದಿವಸ ಲೇಟ್ ಆದ್ರೂ ಪರವಾಗಿಲ್ಲ, ಒಂದು ಇ ಕಾಮರ್ಸ್ ಇದೆ, ಇ ಕಾಮರ್ಸ್ ಅಲ್ಲಿ ಆರ್ಡರ್ ಮಾಡು, ಟೆನ್ ಡೇಸ್ ಲೇಟ್ ಆದ್ರೂ ಪರವಾಗಿಲ್ಲ, ನಿನಗೆ ಕಮ್ಮಿ ರೇಟಿಗೆ ಒಂದು ಪ್ರಾಡಕ್ಟ್ ಸಿಗುತ್ತೆ. ನಾನು ಅದಕ್ಕೆ ಅಗ್ರಿ ಆಗ್ತೀನಿ. ಸರಿ ಅಂತ ನೋಡ್ತೀನಿ, ಇ ಕಾಮರ್ಸ್ ಓಪನ್ ಮಾಡಿ, ಅದ್ರಲ್ಲಿ ಬರೀ one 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 triple one ರುಪೀಸ್ಗೆ ಒಂದು ಟ್ರೈಪಾಡ್ ಇರುತ್ತೆ. ಸರಿ ಆರ್ಡರ್ ಮಾಡೋಣ ಅಂತ ಆರ್ಡರ್ ಮಾಡಿ ಅವಾಗ ನೋಡಿದ್ರೆ ಟ್ರಿಪಲ್ ಒನ್ ಇರೋದು ಫಸ್ಟ್ ಆರ್ಡರ್ ಮಾಡಿದ್ರೆ ನೈಂಟಿ ಸೆವೆನ್ ರುಪೀಸ್ಗೆ ಕೊಡ್ತಾ ಇದೀವಿ ನಾವು ಅಂತ ಕೊಟ್ ಹೇಳ್ತಾರೆ. ಸರಿ ಅಗ್ರಿ ಆಗ್ತೀನಿ. ಸರಿ ಆರ್ಡರ್ ನನ್ನ ಅಡ್ರೆಸ್ ಎಲ್ಲ ಹಾಕ್ತೀನಿ, ಆರ್ಡರ್ ಪ್ಲೇಸ್ ಮಾಡ್ಬೇಕು. ಆರ್ಡರ್ ಪ್ಲೇಸ್ ಮಾಡ್ಬೇಕಾದ್ರೆ ಇನ್ನೊಂದು ವಿಷಯ ಬರುತ್ತೆ, ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನೈಂಟಿ ಸೆವೆನ್ ರುಪೀಸ್ ನ ಬರೀ ಸೆವೆಂಟಿ ಫೋರ್ ರುಪೀಸ್ಗೆ ಕೊಡ್ತೀವಿ. ಓಕೆ, ನಾನು ಅಲ್ಲೇ ಒಂದು U P I payment open ಮಾಡ್ತೀನಿ, ಯು ಪಿ I order ಮಾಡ್ತೀನಿ. ಆರ್ಡರ್ ಮಾಡಿದ ತಕ್ಷಣ ಟೆನ್ ಡೇಸ್ ಆದ್ಮೇಲೆ ಪ್ರಾಡಕ್ಟ್ ಬಂತು. ಪ್ರಾಡಕ್ಟ್ ಹೇಗಿದೆ ಅಂತ ಎಲ್ಲ ಡೀಟೇಲ್ ನೋಡೋಣ ಈಗ.
ಬನ್ನಿ ಅನ್ಬಾಕ್ಸಿಂಗ್ ಮಾಡೋಣ. ಇದ್ರ ಮೇಲ್ಗಡೆ ಇರೋ ಕವರ್ ನಾನು ತೆಗೆದುಬಿಟ್ಟಿದ್ದೀನಿ. ಇದನ್ನು ಅನ್ಬಾಕ್ಸಿಂಗ್ ಮಾಡೋಣ. ಫಸ್ಟು ಬಬಲ್ ರ್ಯಾಪ್ ಕೊಟ್ಟಿದ್ದಾರೆ, ಟ್ರೈಪೋಡ್ ಏನಾದ್ರು ಆಗುತ್ತೆ ಅಂತ ಹೇಳ್ಬಿಟ್ಟು ಬಬಲ್ ರ್ಯಾಪ್ನ ತೆಗಿಯೋಣ. ನೆಕ್ಸ್ಟ್ ಒಂದು ಕವರ್, ಪರವಾಗಿಲ್ಲ. ಅದು ಬಂದಮೇಲೆ ನೆಕ್ಸ್ಟ್ ಡೈರೆಕ್ಟ್ ಟ್ರೈಪೋಡ್ ನೋಡೋಣ ಇದು ಹೇಗಿದೆ ಅಂತ. ಓ, ಸಾಲಿಡ್ ಬಿಲ್ಡ್, ಬಿಲ್ಡ್ ಚೆನ್ನಾಗಿದೆ.
ಟ್ರೈಪಾಡ್ ಚೆನ್ನಾಗಿದೆ, ಸೆವೆಂಟಿ ಫೋರ್ ರುಪೀಸ್ಗೆ ವರ್ತ್. ನಾನು ಸೆವೆಂಟಿ ಫೋರ್ ರುಪೀಸ್ಗೆ ಇದನ್ನು, ನನ್ನ ಹತ್ರ ಇನ್ನೊಂದು ಟ್ರೈಪಾಡ್ ಇದೆ, ನಾನು ಆ ಟ್ರೈಪಾಡ್ದು ಮೇಲ್ಗಡೆ ಕ್ಯಾಪ್ ಬಿಚ್ಚುತ್ತೀನಿ, ಅಲ್ಲಿ ಕ್ಯಾಮ್ರಾ ಮೌಂಟಿಂಗ್ ಇದೆ ಅದರಲ್ಲಿ, ಆ ಕ್ಯಾಮ್ರಾ ಮೌಂಟಿಂಗ್ ತೆಗೆದು ಇಲ್ಲಿಗೆ ಹಾಕ್ತೀನಿ. ಈ ಸ್ಟಿಕ್ದು ಇದನ್ನು ರಿಮೂವ್ ಮಾಡಿಬಿಟ್ಟು ಇಲ್ಲಿಗೆ ಕ್ಯಾಮ್ರಾ ಮೌಂಟ್ ಇದೆ, ಅದು ಇನ್ನೊಂದು ಟ್ರೈಪಾಡ್ ಇದೆ, ಇನ್ನೊಂದು ಟ್ರೈಪಾಡ್ದು ಕ್ಯಾಮ್ರಾ ಮೌಂಟಿಂಗ್ ಇದೆ, ಕ್ಯಾಮ್ರಾ ಮೌಂಟಿಂಗ್ ಹಾಕ್ತೀನಿ. ಕ್ಯಾಮ್ರಾ ಮೌಂಟಿಂಗ್ ಹಾಕಿ ಇಲ್ಲಿ ಪ್ಲೇಸ್ ಮಾಡಿದಾಗ ನಾನು ಮಾಡ್ತಿರೋ ಕಂಟೆಂಟ್ ನನಗೆ ಈಸಿಯಾಗಿ ಗೊತ್ತಾಗುತ್ತೆ. ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ನನ್ನ ಕ್ಯಾಮ್ರಾ ಒಂದು ಸ್ಟ್ಯಾಂಡಲ್ಲಿ ಸ್ಟೇಬಲ್ ಆಗಿದೆ, ಅಲ್ಲಿಂದ ಸ್ಟೇಬಲ್ ಆದಾಗ ಚೆನ್ನಾಗಿ ಕಾಣುತ್ತೆ ನನಗೆ. ಯಾಕಂದರೆ ಕ್ಯಾಮ್ರಾ ಇಲ್ಲಿಂದ ನನಗೆ ಫೋಕಸ್ ಆಗುತ್ತೆ, ನಾನು ಫೋಕಸ್ ಮಾಡ್ತಿರೋ ವಿಡಿಯೋ ನನ್ನ YouTube channel
Vibes with Tridev
visible ಆಗುತ್ತೆ. ಚೆನ್ನಾಗಿದೆ.
ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನು ಸಮೇತ ಹಾಗೆ ಒತ್ತಿ. ನಮ್ಮಮ್ಮ ಹೇಳ್ತಾರಲ್ಲ ಹಂಗೇನೆ ಪಕ್ಕದಲ್ಲಿ ಕಾಣೋ ಗಂಟೆ ಬಾರಿಸಿ. Okay friends, bye.